ನಮಸ್ಕಾರ ವೀಕ್ಷಕರೇ. ತಮಿಳುನಾಡಿನ ಜನರು ತಮ್ಮ ನೆಲದವರನ್ನ ಹೆಚ್ಚು ನೆಚ್ಚಿಕೊಳ್ತಾರೆ. ಒಂದು ವೇಳೆ ಬೇರೆ ರಾಜ್ಯದಿಂದ ಬಂದವರು ನಾಯಕರಾದರೂ ಅವರು ಪಕ್ಕಾ ತಮಿಳರಾದ ನಂತರವೇ ಅವರನ್ನ ಅಟ್ಟಕ್ಕೆ ಏರಿಸ್ತಾರೆ. ಇದೊಂಥರ ಸಾರ್ವಕಾಲಿಕ ಸತ್ಯ ಅನ್ನೋ ಹಾಗಾಗಿತ್ತು. ಆದರೆ ಮೊಟ್ಟ ಮೊದಲ ಬಾರಿಗೆ ಇದನ್ನ ಬ್ರೇಕ್ ಮಾಡ್ತಾ ಇರೋದು ಪ್ರಧಾನಿ ನರೇಂದ್ರ ಮೋದಿ. ಹೌದು, ಎರಡ್ ಸಾವಿರದ ಹದಿನಾಲ್ಕರ ಮೊದಲ ಚುನಾವಣೆ ಹೊತ್ತಲ್ಲೇ ಪ್ರಧಾನಿ ಮೋದಿ ಬಗ್ಗೆ ದೇಶಾದ್ಯಂತ ಒಲವಿತ್ತು. ಆದ್ರೆ ದಕ್ಷಿಣದಲ್ಲಿ, ಅದರಲ್ಲೂ ಕೇರಳ ಮತ್ತು ತಮಿಳುನಾಡಿನಲ್ಲಂತೂ ಪ್ರಧಾನಿಗೂ ಈ ರಾಜ್ಯಗಳಿಗೂ ಸಂಬಂಧವೇ ಇಲ್ಲ ಅನ್ನೋ ವಾತಾವರಣವಿತ್ತು. ಆದ್ರೆ ಈಗ ಹಂತ ಹಂತವಾಗಿ ಎಲ್ಲವೂ ಬದಲಾಗ್ತಾ ಇದೆ. ಎನ್ಮಣ್ ಎನ್ ಮಕ್ಕಳ ಯಾತ್ರೆ ಮಾಡಿದ ಅಣ್ಣಾಮಲೈರನ್ನ ತಮಿಳು ಜನರು ನಮ್ಮ ಮಣ್ಣಿನ ಮಗ ಅಂತ ಒಪ್ಪಿಕೊಂಡಿದ್ದಾರೆ. ಅದರ ಜೊತೆ ಜೊತೆಗೆ ಪ್ರಧಾನಿ ಮೋದಿಯನ್ನು ಕೂಡ ಒಪ್ಪಿಕೊಳ್ತಾ ಇದ್ದಾರೆ. ಇದು ಕೇವಲ ಮಾತು ಮಾತ್ರವಲ್ಲದೆ ಇದಕ್ಕೆ ಸಾಕ್ಷಿ ಅನ್ನೋ ಹಾಗೆ ಸಾಕಷ್ಟು ಘಟನೆಗಳು ನಡೆದಿವೆ ಮತ್ತು ನಡೀತಾ ಇವೆ. ಉತ್ತರ ಭಾರತದವರೆಲ್ಲ ಬೇರೆ ಜನರು, ನಾವು ದ್ರಾವಿಡರು, ನಾವು ಯಾವತ್ತೂ ಅವರನ್ನ ಒಪ್ಪಿಕೊಳ್ಳಬಾರದು ಅನ್ನೋ ಮಾತನ್ನೇ ಹೇಳಿ ಹೇಳಿ ಜನರ ದಿಕ್ಕು ತಪ್ಪಿಸಿದ್ದ ಪ್ರಾದೇಶಿಕ ಪಕ್ಷಗಳು ಸದ್ಯದ ಬೆಳವಣಿಗೆಗಳನ್ನ ನೋಡಿ ತಲೆ ಚಚ್ಚಿಕೊಳ್ತಾ ಇವೆ. ಮೋದಿ ಹೋದ ಕಡೆಗಳಲ್ಲೆಲ್ಲ ಹಿಂದೆಂದಿಗಿಂತಲೂ ದೊಡ್ಡ ಮಟ್ಟದಲ್ಲಿ ಬೆಂಬಲ ವ್ಯಕ್ತವಾಗ್ತಾ ಇರೋದನ್ನ ನೋಡಿ ಈ ಬಾರಿ ಏನಾಗಲಿದೆಯೋ ಅನ್ನೋ ಭಯ ಶುರುವಾಗಿದೆ. ಇದೆಲ್ಲವನ್ನ ನೋಡ್ತಾ ಇರೋ ಪ್ರಧಾನಿ ಮೋದಿಗೂ ಅಲ್ಲಿನ ಜನರ ನಾಡಿ ಮಿಡಿತ ಅರ್ಥವಾಗ್ತಾ ಇದೆ. ಹಾಗಿದ್ರೆ ಈ ಬದಲಾವಣೆ ಆಗಿದ್ದು ಹೇಗೆ? ತಮಿಳು ನೆಲದಲ್ಲಿ ಮೋದಿ ಬಗ್ಗೆ ಜನರ ಅಭಿಪ್ರಾಯ ಏನಿದೆ? ಎಲೆಕ್ಷನ್ ತುತ್ತ ತುದಿಯಲ್ಲೂ ಅಣ್ಣಾಮಲೈ ಪಕ್ಷ ಸಂಘಟನೆ ಹೇಗಿದೆ? ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ವರ್ಸಸ್ ಲೇಡಿ ಅಂದ್ರೆ ಜಯಲಲಿತಾ ಈ ರೀತಿಯ ಒಂದು ಸ್ಲೋಗನ್ ಕೂಡ ಹುಟ್ಟಿಕೊಂಡಿತ್ತು. ಅದು ಯಾವ ಮಟ್ಟಿಗೆ ಪಾಪ್ಯುಲರ್ ಆಯ್ತು ಅಂದ್ರೆ ದೇಶದ ಮುಕ್ಕಾಲುವಾಸಿ ಜನರು ಮೋದಿ ಅಂದ್ರೆ ತಮಿಳುನಾಡು ಜನ ಮಾತ್ರ ನಮಗೆ ಲೇಡಿ ಅಂದ್ರೆ ಜಯಲಲಿತಾ ಬೇಕು ಅಂತ ಹೇಳಿದ್ರು. ಆ ಹೊತ್ತಲ್ಲಿ ಡಿಎಂಕೆ ಹಾಗೂ ಕಾಂಗ್ರೆಸ್ ನೆಲ ಕಚ್ಚಿದ್ವು. ಮೋದಿ ಮೊದಲ ಆಡಳಿತದಲ್ಲಿ ಜಯಲಲಿತಾ ಸರ್ಕಾರದ ಜೊತೆಗಿನ ಬಾಂಧವ್ಯ ಚೆನ್ನಾಗೇ ಇತ್ತು. ಆದ್ರೂ ಕೂಡ ಜಯಲಲಿತಾ ನಿಧನದ ನಂತರ ತಮಿಳುನಾಡು ಜನರು ಮೋದಿಗೆ ಮಣೆ ಹಾಕಿರ್ಲಿಲ್ಲ. ಅಮ್ಮ ಮರೆಯಾದ ನಂತರ ಅಯ್ಯನ ಮಗನಿಗೆ ಜೈ ಅಂತ ಕಂಪ್ಲೀಟ್ ಸಪೋರ್ಟ್ ಡಿಎಂಕೆಗೆ ನೀಡಿಬಿಟ್ರು. ಹತ್ತು ವರ್ಷ ಅಧಿಕಾರ ಇಲ್ಲದೆ ಹಸಿದು ಕುಳಿತಿದ್ದ ಡಿಎಂಕೆ ಅಧಿಕಾರ ಸಿಗ್ತಾ ಇದ್ದ ಹಾಗೆ ಏನೇನ್ ಮಾಡ್ತು ಅನ್ನೋದು ಜನರ ಮುಂದೆಯೇ ಇದೆ. ಇಂತಹ ಟೈಮ್ನಲ್ಲಿ ಪ್ರಧಾನಿ ಮೋದಿ ಕಾರ್ಯವೈಖರಿ ನೋಡ್ತಾ ಇರೋ ಜನರು ಕಂಪ್ಲೀಟ್ ಅವರತ್ತ ಟರ್ನ್ ಆಗಿದ್ದಾರೆ. ಇದಕ್ಕೆ ಸಾಕ್ಷಿ ಅನ್ನೋ ಹಾಗೆ ಪ್ರಧಾನಿ ಮೋದಿ ರೋಡ್ ಶೋ ವೇಳೆ ಚೆನ್ನೈ ಸೆಂಟ್ರಲ್ ಕ್ಷೇತ್ರದಲ್ಲಿ ಹಾಕಿದ್ದ ಅವರ ಫೋಟೋಗೆ ಮಹಿಳೆಯೊಬ್ಬಳು ದೇವರಿಗೆ ನಮಸ್ಕರಿಸುವಂತೆ ನಮಸ್ಕರಿಸಿದ್ದಾಳೆ. ಚಪ್ಪಲಿ ಬಿಚ್ಚಿಟ್ಟು ಆಕೆ ಕೈ ಮುಗಿತಾ ಇರೋ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಇದೊಂದೇ ಅಲ್ಲ, ಈ ಬಾರಿ ಪ್ರಧಾನಿ ಮೋದಿ ರೋಡ್ ಶೋಗಳಿಗೆ ಜನರಿಂದ ಅಭೂತಪೂರ್ವ ಪ್ರತಿಕ್ರಿಯೆ ಬಂದಿದೆ. ಮೋದಿಯನ್ನ ಕಂಡಾಕ್ಷಣ ಜನರು ವ್ಯಕ್ತಪಡಿಸ್ತಾ ಇರೋ ರೀತಿಯೇ ಹಲವು ವಿಚಾರಗಳನ್ನ ಹೇಳ್ತಾ ಇದೆ. ಎಲ್ಲಾ ವಯೋಮಾನದವರು ಈ ರೋಡ್ ಶೋಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಕೆಲವರು ಪ್ರಧಾನಿ ಮೋದಿಯನ್ನ ಕಂಡು ಹರ್ಷೋದ್ಗಾರವನ್ನ ವ್ಯಕ್ತಪಡಿಸಿದರೆ, ಕೆಲವರು ಮೋದಿ ಕಂಡ ಖುಷಿಗೆ ಕಣ್ಣೀರು ಹಾಕ್ತಾ ಇದ್ದಾರೆ. ಅದೆಷ್ಟೋ ದಿನಗಳ ನೋವನ್ನ ಹಂಚಿಕೊಂಡಂತ ಭಾವನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರಿಂದ ಈ ಬಾರಿ ತಮಿಳುನಾಡಿನ ಬಹುತೇಕ ಜನರು ಹೊಸ ನಾಯಕತ್ವ ಹಾಗೂ ಹೊಸ ನಾಯಕನಿಗಾಗಿ ಎದುರು ನೋಡ್ತಾ ಇದ್ದಾರೆ.
ದೇಶದ ಮಟ್ಟಿಗೆ ಪ್ರಧಾನಿ ಮೋದಿಯೇ ಸರಿಯಾದ ಸಾರಥಿ ಅನ್ನೋದನ್ನ ಮನಗಂಡಿದ್ದಾರೆ. ಆದ್ರಿಂದ ಈ ಬಾರಿ ಬದಲಾವಣೆ ಆಗೋದು ಗ್ಯಾರಂಟಿ ಅಂತ ಅಂದಾಜಿಸಲಾಗ್ತಾ ಇದೆ. ಅಂದಹಾಗೆ ಈ ಬದಲಾವಣೆಯೆಲ್ಲ ಒಂದೇ ದಿನದಲ್ಲಿ ಆಯ್ತಾ ಅಂತ ಕೇಳಿದ್ರೆ ಇಲ್ಲ ಅಂತ ಹೇಳ್ಬೋದು. ಪ್ರಧಾನಿ ಮೋದಿಗೂ ತಮಿಳುನಾಡಿನ ಜನತೆಗೂ ಮಧ್ಯೆ ಒಂದು ದೊಡ್ಡ ಪರದೆ ಇತ್ತು. ಅದನ್ನ ಕಿತ್ತೊಗೆದು ಪಾರದರ್ಶಕತೆಯನ್ನ ಜನರಿಗೆ ಅರಿವಾಗುವಂತೆ ಮಾಡಿದ್ದು ಅಣ್ಣಾಮಲೈ. ಹೌದು, ಒಳ್ಳೆ ಕೆಲಸಕ್ಕೆ ಕ್ರೆಡಿಟ್ ತೆಗೆದುಕೊಳ್ಳೋದಕ್ಕೆ ನೂರಾರು ಜನರು ಇರ್ತಾರೆ ಅನ್ನೋ ಹಾಗೆ ಕೇಂದ್ರ ಸರ್ಕಾರದ ಯೋಜನೆಗಳ ವಿಚಾರದಲ್ಲಿ ಡಿಎಂಕೆ ಮಾಡಿದ್ದು ಅದನ್ನೇ. ಬಹುತೇಕ ಯೋಜನೆಗಳ ಪ್ರಯೋಜನ ಜನರಿಗೆ ಸಿಗೋದನ್ನ ತಪ್ಪಿಸೋಕೆ ಡಿಎಂಕೆ ಯತ್ನ ಮಾಡ್ತು. ಆದ್ರೆ ಸೋಷಿಯಲ್ ಮೀಡಿಯಾ, ಇಂಟರ್ನೆಟ್ ಬಲವಾಗಿರೋ ಈ ಕಾಲದಲ್ಲಿ ಜನರನ್ನ ನೂರಕ್ಕೆ ನೂರು ಮೂರ್ಖರನ್ನ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಹಾಗೂ ಒಂದಷ್ಟು ಯೋಜನೆಗಳಿಂದ ಜನರಿಗೆ ಉಪಯೋಗ ಆಗ್ತಾ ಇದೆ ಅಂತ ಗೊತ್ತಾದಾಗ ಅದನ್ನ ಮಾಡಿದ್ದು ನಾವೇ ಅಂತ ಕ್ರೆಡಿಟ್ ತಗೊಂಡ್ರು. ನಿಜವಾಗಿಯೂ ಯಾವ ಯೋಜನೆಯಿಂದ ಜನರಿಗೆ ಸಹಾಯ ಆಯಿತು, ಯಾರಿಂದ ಏನೂ ಆಗಿಲ್ಲ ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ಜನರಿಗೆ ತಲುಪಿಸೋ ಕೆಲಸ ಮಾಡಿದ್ದು ಅಣ್ಣಾಮಲೈ. ಈ ಹಿಂದಿನ ಎಲೆಕ್ಷನ್ಗಳಲ್ಲಿ ಪ್ರಧಾನಿ ಮೋದಿ ಮಾತನ್ನ ಕೇಳಿಸಿಕೊಳ್ಳೋದಕ್ಕೆ ಜನ ತಯಾರಿರಲಿಲ್ಲ. ಆದರೆ ಯಾವಾಗ ಅಣ್ಣಾಮಲೈ ಅವರಿಗೆ ಅರ್ಥ ಆಗೋ ಭಾಷೆಯಲ್ಲಿ, ಅರ್ಥ ಆಗೋ ರೀತಿಯಲ್ಲಿ ವಿವರಿಸಿ ಮನದಟ್ಟು ಮಾಡಿದ್ರೋ ಆಗಲೇ ಎಲ್ಲರಿಗೂ ಮೋದಿ ಕಾರ್ಯವೈಖರಿ ಅರ್ಥ ಆಗ್ತಾ ಹೋಗಿದ್ದು. ಇದರ ಜೊತೆಗೆ ಕಣ್ಣಿಗೆ ಕಾಣುವಂತೆ ಡಿಎಂಕೆಯ ಹಗರಣಗಳು, ಭ್ರಷ್ಟಾಚಾರ, ಹಿಂದೂ ವಿರೋಧ, ಓಲೈಕೆ ಇದೆಲ್ಲವನ್ನ ಗಮನಿಸ್ತಾ ಇರೋ ಜನರು ಪ್ರಧಾನಿ ಮೋದಿ ಬೆನ್ನಿಗೆ ಗಟ್ಟಿಯಾಗಿ ನಿಂತಿದ್ದಾರೆ. ತಮಿಳು ಜನರು ತಮ್ಮ ಮೇಲೆ ಭರವಸೆ ಇಟ್ಟಿರೋದನ್ನ ಅರ್ಥ ಮಾಡ್ಕೊಂಡಿರೋ ಮೋದಿ ಆ ನಂಬಿಕೆಯನ್ನ ಉಳಿಸೋದಕ್ಕೆ ಯಾವೆಲ್ಲ ಕೆಲಸ ಮಾಡಬೇಕು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಒಂದು ಕಡೆ ಬ್ಯಾಕ್ ಟು ಬ್ಯಾಕ್ ವಿಸಿಟ್, ಅದರ ಜೊತೆಗೆ ತಮಿಳರ ಪಾಲಿಗೆ ಭರವಸೆಯ ಹಾಗೂ ಜನ ಮೆಚ್ಚಿದ ನಾಯಕ ಅಣ್ಣಾಮಲೈಗೆ ದೊಡ್ಡ ಮಟ್ಟದ ಬೆಂಬಲವನ್ನ ನೀಡ್ತಾ ಇದ್ದಾರೆ ಮೋದಿ. ಯಾವ ಕೆಲಸವೇ ಆದ್ರೂ ಅದನ್ನ ಅಣ್ಣಾಮಲೈ ಮುಖಾಂತರವೇ ಮಾಡಿಸುವ ಮೂಲಕ ಜನರಿಗೆ ಅಣ್ಣಾಮಲೈ ಮೇಲೆ ಭರವಸೆ ಹೆಚ್ಚುವಂತೆ ಮಾಡ್ತಾ ಇದ್ದಾರೆ. ಇದಕ್ಕೆ ತಾಜಾ ಉದಾಹರಣೆ ಅಂದ್ರೆ ಅದು ಕಚ್ಚತೀವು ದ್ವೀಪ. ಕಚ್ಚತೀವು ವಿಚಾರವನ್ನ ಕಳೆದ ವರ್ಷವೇ ಮೋದಿ ಸಂಸತ್ನಲ್ಲಿ ತಿಳಿಸಿದ್ರು. ಆದ್ರೆ ಅದರ ಸಂಪೂರ್ಣ ಹಿನ್ನೆಲೆ ಏನು ಅನ್ನೋದನ್ನ ಅಣ್ಣಾಮಲೈ ಮುಖಾಂತರವೇ ತೆಗೆಸಿದ್ರು ಮೋದಿ. ಕಚ್ಚತೀವು ದ್ವೀಪದ ವಿಚಾರದಲ್ಲಿ ನಡೆದ ರಾಜಕೀಯ ಇಂದು ತಮಿಳುನಾಡಿನ ಮೀನುಗಾರರಿಗೆ ಹೇಗೆ ಮಾರಕವಾಗ್ತಾ ಇದೆ ಅನ್ನೋದನ್ನ ಜನತೆ ಮುಂದೆ ಬಿಚ್ಚಿಟ್ರು. ಇದಕ್ಕೆಲ್ಲ ಕಾರಣ ಯಾರು ಅನ್ನೋದನ್ನು ಕೂಡ ಸಾಕ್ಷಿ ಸಮೇತ ಬಯಲು ಮಾಡಿದ್ರು. ಈಗ ಶ್ರೀಲಂಕಾದಲ್ಲಿ ಬಂಧಿತರಾಗಿರೋ ಭಾರತದ ಪ್ರಜೆಗಳು ಅರ್ಥಾತ್ ತಮಿಳುನಾಡಿನ ಜನರನ್ನ ಬಿಡುಗಡೆ ಮಾಡಿಸುವಲ್ಲಿ ಚಿತ್ತ ನೆಟ್ಟಿದೆ ಕೇಂದ್ರ ಸರ್ಕಾರ. ಇತ್ತೀಚೆಗೆ ಲಂಕಾ ಬಂಧಿಸಿದ್ದ ಹತ್ತೊಂಬತ್ತು ಮೀನುಗಾರರನ್ನ ಸುರಕ್ಷಿತವಾಗಿ ಬಿಡಿಸಿಕೊಂಡು ಭಾರತಕ್ಕೆ ಕರೆತರುವ ಮೂಲಕ ಮತ್ತೊಮ್ಮೆ ಜನರ ವಿಶ್ವಾಸವನ್ನ ಗೆದ್ದಿದ್ದಾರೆ ಪ್ರಧಾನಿ ಮೋದಿ. ಇನ್ನು ದೊಡ್ಡ ಮಟ್ಟದ ಬದಲಾವಣೆಗೆ ಶ್ರಮಿಸ್ತಾ ಇರೋ ಅಣ್ಣಾಮಲೈ ಟೀಕೆ ಟಿಪ್ಪಣಿಗೆ ಗುರಿಯಾಗ್ತಾ ಇದ್ದಾರೆ ಅನ್ನೋದನ್ನ ಹೇಳಿದ್ವಿ. ಕಮಲ್ ಹಾಸನ್ ಅಭಿಮಾನಿಗಳು ಒಂದು ಕಡೆ ಅಣ್ಣಾಮಲೈರನ್ನ ದೂರ್ತಾ ಇದ್ರೆ, ಇನ್ನೊಂದು ಕಡೆ ದಯಾನಿಧಿ ಮಾರನ್ ಅಣ್ಣಾಮಲೈರನ್ನ ಜೋಕರ್ ಅಂತ ಹೇಳಿರೋದು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ದಯಾನಿಧಿ ಹೇಳಿಕೆಗೆ ಖುದ್ದು ಪ್ರಧಾನಿ ಮೋದಿ ಸರಿಯಾದ ತಿರುಗೇಟು ಕೊಟ್ಟಿದ್ರು. ಈಗ ಅಣ್ಣಾಮಲೈ ಕೂಡ ದಯಾನಿಧಿಗೆ ಟಕ್ಕರ್ ಕೊಟ್ಟಿದ್ದಾರೆ.
ದಯಾನಿಧಿ ಮಾರನ್ ಅವರು ಅವರ ಹೆಸರಿಂದ ಮಾರನ್ ಅನ್ನೋ ಪದವನ್ನ ತೆಗೆದ್ರೆ ಅವರಿಗೆ ಯಾವ ಬೆಲೆಯೂ ಇಲ್ಲ, ಒಂದು ಕೆಲಸ ಕೂಡ ಗಿಟ್ಟಿಸಿಕೊಳ್ಳೋ ಅರ್ಹತೆ ಅವರಿಗೆ ಇಲ್ಲ ಅಂತ ಸರಿಯಾದ ತಿರುಗೇಟನ್ನ ಕೊಟ್ಟಿದ್ದಾರೆ. ಕುಟುಂಬದ ಹೆಸರಿಂದಲೇ ಇಷ್ಟು ವರ್ಷಗಳಿಂದ ಇವರ ರಾಜಕಾರಣ ನಡೀತಾ ಇರೋದು. ಅಂದಹಾಗೆ ಸೋಲುವ ಭೀತಿ ಕಾಡ್ತಾ ಇದ್ದ ಹಾಗೆ ಕೆಟ್ಟ ಕೆಟ್ಟ ಭಾಷೆಯಲ್ಲಿ ನಿಂದಿಸೋದು, ಟಾರ್ಗೆಟ್ ಮಾಡೋದು ಇದೆಲ್ಲ ಡಿಎಂಕೆ ಹಲವು ವರ್ಷಗಳಿಂದ ಮಾಡ್ಕೊಂಡೇ ಬಂದಿರೋದು. ಒಂದು ಹೆಣ್ಣನ್ನ ಕೂಡ ಕೆಟ್ಟ ಭಾಷೆಯಿಂದ ನಿಂದಿಸಿರೋ ಕುಖ್ಯಾತಿ ಡಿಎಂಕೆ ಪಕ್ಷಕ್ಕಿದೆ. ಹೊಸಬರು ಯಾರೇ ಬಂದ್ರೂ ಅವರನ್ನ ಹೀಗೆ ನಿಂದಿಸೋದು ಕಾಮನ್. ಕಳೆದ ಎಪ್ಪತ್ತು ವರ್ಷಗಳಲ್ಲಿ ಯಾರೂ ಮಾಡದಂತಹ ಪದ ಬಳಕೆಯನ್ನ ಡಿಎಂಕೆ ನಾಯಕರು ಮಾಡ್ತಾರೆ ಅಂತ ಹೇಳಿದ್ರು. ಅಲ್ಲದೆ ಸ್ವಂತ ಶಕ್ತಿಯಿಂದ ಮೇಲೆ ಬಂದಿರೋ ನಾನು ದಯಾನಿಧಿ ಹೇಳಿಕೆಯನ್ನ ಗೌರವ ಅಂತ ಸ್ವೀಕರಿಸ್ತೇನೆ. ಜನರ ಸೇವೆಗಾಗಿ ನಾನು ಶ್ರಮ ಪಡ್ತಾ ಇರೋದಕ್ಕೆ ಹೆಮ್ಮೆ ಇದೆ. ದಯಾನಿಧಿ, ಉದಯನಿಧಿ ಹಾಗೂ ಸ್ಟಾಲಿನ್ ರೀತಿ ನಾನು ರಾಜಕೀಯಕ್ಕೆ ಬಂದಿಲ್ಲ ಅನ್ನೋ ಹೆಮ್ಮೆ ನನಗಿದೆ ಅಂತ ಟೀಕಿಸಿದ್ದಾರೆ. ಇದೆಲ್ಲ ಟೀಕೆ ಟಿಪ್ಪಣಿ, ರ್ಯಾಲಿ, ಸಮಾವೇಶಗಳ ನಡುವೆಯೂ ಅಣ್ಣಾಮಲೈ ಪಕ್ಷ ಸಂಘಟನೆ ಮಾತ್ರ ಎಗ್ಗಿಲ್ಲದೆ ಸಾಗ್ತಾ ಇದೆ. ಈಗಾಗಲೇ ತಮಿಳುನಾಡಿನ ಬಹುತೇಕ ಪ್ರಾದೇಶಿಕ ಪಕ್ಷಗಳು ಎನ್ಡಿಎ ಜೊತೆ ಕೈಜೋಡಿಸಿವೆ. ಕೊನೆಗಳಿಗೆಯಲ್ಲಿ ಈಗ ಬಿಜೆಪಿಗೆ ಮತ್ತೊಂದು ಬೆಂಬಲ ಸಿಗ್ತಾ ಇದೆ. ಎಂಡಿಎಂಕೆ ಪಕ್ಷದ ಸ್ಥಾಪಕ ಮೈಕೋ ಅವರ ಅಳಿಯ ಕಾರ್ತಿಕೇಯನ್ ಗೋಪಾಲಸ್ವಾಮಿ ಬಿಜೆಪಿಗೆ ಸೇರ್ಪಡೆಯಾಗಿದ್ದಾರೆ. ಅಣ್ಣಾಮಲೈ ಉಪಸ್ಥಿತಿಯಲ್ಲಿ ಕಾರ್ತಿಕೇಯನ್ ಕಮಲವನ್ನ ಹಿಡಿದ್ರು. ಇದು ಎಲೆಕ್ಷನ್ನಲ್ಲಿ ಬಿಜೆಪಿಗೆ ಪ್ಲಸ್ ಆಗಲಿದೆ ಅಂತ ಹೇಳಲಾಗ್ತಾ ಇದೆ. ಇದರ ಜೊತೆಗೆ ಜನ್ ಕಿ ಬಾತ್ ಪತ್ರಕರ್ತ Pradeep Bhandari ground level survey ಒಂದನ್ನ ಬಿಚ್ಚಿಟ್ಟಿದ್ದಾರೆ. ಅದೇನೆಂದ್ರೆ ಕೊಯಂಬತ್ತೂರಿನಲ್ಲಿ ಅಣ್ಣಾಮಲೈ ದೊಡ್ಡ ಮಟ್ಟದಲ್ಲಿ ಗೆಲ್ತಾರೆ ಅಂತ. ಅಣ್ಣಾಮಲೈರನ್ನ ಸೋಲಿಸುವುದಕ್ಕೆ ಕೊಯಂಬತ್ತೂರಿನಲ್ಲಿ ಎಐಎಡಿಎಂಕೆ ಹಾಗೂ ಡಿಎಂಕೆ ಸೀಕ್ರೆಟ್ ಆಗಿ ಒಂದಾಗಿವೆ. ಆದ್ರೆ ಪ್ರತಿದಿನವೂ ಅಣ್ಣಾಮಲೈ ಕ್ರೇಜ್ ಹೆಚ್ಚಾಗ್ತಾ ಇದ್ದು ವೋಟ್ ಪ್ರಮಾಣ ದಾಖಲೆ ಬರೆಯೋ ಸಾಧ್ಯತೆ ಇದೆ ಅಂತಿದ್ದಾರೆ ಪ್ರದೀಪ್ ಭಂಡಾರಿ. ಒಟ್ನಲ್ಲಿ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಬಿಜೆಪಿ ಮಟ್ಟಿಗೆ ತಮಿಳುನಾಡಿನಲ್ಲಿ ಸಾಕಷ್ಟು ಬದಲಾವಣೆ ತಂದ ಚುನಾವಣೆ ಆಗಿದೆ. ಅಂತಿಮವಾಗಿ ಫಲಿತಾಂಶದಲ್ಲಿ ಯಾವ ಸಂದೇಶ ಸಿಗಲಿದೆ ಅನ್ನೋದು ಸದ್ಯದ ಪ್ರಶ್ನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.